ಎಲ್ಲ ಜೀವಿಗಳು ಉಪವಾಸ ಮಾಡುತ್ತೆ, ಮನುಷ್ಯ ಮಾತ್ರ ಉಪವಾಸ ಮಾಡಲ್ಲ.
ಕರೆಕ್ಟ್.
ಹೀಗಾಗಿ ಬೇರೆ ಯಾವ ಜೀವಿಗಳಿಗೂ ಕಾಯಿಲೆಗಳಿಲ್ಲ, ಮನುಷ್ಯನಿಗೆ ಮಾತ್ರ ಕಾಯಿಲೆಗಳಿದೆ. ನೀವು ಉಪವಾಸದ ಬಗ್ಗೆ ಇಷ್ಟೊಂದು ಹೇಳ್ತಾ ಇದ್ದೀರಲ್ಲ, ನೀವೇ 9 ದಿನ, 10, 15, 40 ದಿನ ಎಲ್ಲ ಉಪವಾಸ ಮಾಡಿದ್ದೀರಲ್ಲ, ಅಮೆರಿಕದವ್ರಿಗೆ ಉಪವಾಸದ ಬಗ್ಗೆನೇ ಅರಿವಿಲ್ಲ, ನೀವು ಎಲ್ಲಿಂದ ಕಲ್ತ್ರಿ ಉಪವಾಸ ಅಂತ ಅವ್ರನ್ನೊಂದು ಪ್ರಶ್ನೆ ಕೇಳ್ತಾರೆ. ಹಣ್ಣುಗಳನ್ನು high pesticide fruits, moderate pesticide fruits, low pesticide fruits, zero pesticide fruits ಅಂತ ಇದೆ. ಝೀರೋ ಪೆಸ್ಟಿಸೈಡ್ ಫ್ರೂಟ್ಸ್ ಅಂತ ಇದೆ, ಅದು ನಮ್ಮ ಅರಿವಿಗೆ ಬರ್ತಾ ಇಲ್ಲ. ಬಹಳಷ್ಟು ಹಣ್ಣುಗಳು ಪೆಸ್ಟಿಸೈಡ್ಸ್ ಇಲ್ಲದೆ ಬೆಳೆಯೋಕ್ಕೆ ಸಾಧ್ಯ ಇದೆ, ಅದು ಮಾರ್ಕೆಟಲ್ಲೂ ಇದೆ. ಅದರಲ್ಲಿ ಮೊದಲೇ ಹಣ್ಣು ಯಾವುದು ಅಂದರೆ ಹಲಸಿನ ಹಣ್ಣು. ನಾವು ಹಣ್ಣು ತರಕಾರಿಗಳಲ್ಲಿ ಪೆಸ್ಟಿಸೈಡ್ಸ್ ಇದೆ ಅಂದರೂ ಸಹ ಸ್ವಲ್ಪ ಮಟ್ಟಿಗೆ ಅದರಲ್ಲಿ ಅಮೃತಾನೂ ಇದೆ, ಅದನ್ನು ನಾವು ಮರೆಯೋ ಹಾಗಿಲ್ಲ.
ನೋಡಿ, ನಮಗೆ ಉಪವಾಸದ ಬಗ್ಗೆ ಎಲ್ಲ ತಪ್ಪು ಕಲ್ಪನೆಗಳೇ ಇರೋದು. ನಮ್ಮದೇ ಕಲ್ಚರು, ನಮ್ಮದೇ ಜೀವನ ವಿಧಾನ, ನಾವೇ ಅದನ್ನು ಇವತ್ತು ಪಾಠದ ರೀತಿ ಕೇಳುವ ಅವಸ್ಥೆಗೆ ಬಂದ್ಬಿಟ್ಟಿದ್ದೇವೆ.
ಹೌದು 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 ಹೌದು, ನಿಜ ನಿಜ. ಹೀಗೆ ಪ್ರೊಫೆಸರ್ ಆರ್ನಾಲ್ಡ್ ಡೈರೆಕ್ಟು 9 ದಿನದ ಉಪವಾಸದ ನಂತರ ನಾನು ಆಗಲೇ ಹೇಳಿದೆ, ಒಂದು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ರು. ಆ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ VIPಸು, ಪತ್ರಕರ್ತರು, ಸೊ ಎಲ್ಲ ಸುಮಾರು ಗಂಟೆಗಳ ಕಾಲ ನಡೆಯುತ್ತೆ. ಸೊ ಉಪವಾಸದ ಮಹತ್ವ ಹೇಳ್ತಾರೆ. ಯಾಕೆಂದರೆ 100 ವರ್ಷಗಳ ಹಿಂದೆ ಅಮೆರಿಕಾದಲ್ಲಿ ಉಪವಾಸದ ಬಗ್ಗೆ ಗೊತ್ತಿರಲ್ಲ. ಇವರು ಉಪವಾಸದ ಆಸ್ಪತ್ರೆಯನ್ನು ನಡೆಸಿ ಕ್ಯಾನ್ಸರ್ ವಾಸಿ ಮಾಡ್ತಾರೆ ಅಂತಂದರೆ ಅದೊಂದು ವಿಸ್ಮಯ ಅಲ್ಲಿ
ಬಹುಶಃ ನನಗನ್ಸೋದು ಉಪವಾಸ ಅನ್ನೋದು ಆ ಕಲ್ಪನೆ ನಮ್ಮಲ್ಲೇ ಹುಟ್ಟಿರ್ಬೇಕು.
ನಮ್ಮಲ್ಲೇ ಹುಟ್ಟಿದ್ದು. ಕಡೆಗೆ ಒಂದು ಪ್ರಶ್ನೆ ಕೇಳ್ತಾರೆ, ಏನೋ ಒಂದು ಅಲ್ಲಿದ್ದ ಒಂದು ಆಡಿಯನ್ಸ್ ಒಂದು ಪ್ರಶ್ನೆ ಕೇಳ್ತಾರೆ, ನೀವು ಉಪವಾಸದ ಬಗ್ಗೆ ಇಷ್ಟೊಂದು ಹೇಳ್ತಾ ಇದ್ದೀರಲ್ಲ, ನೀವೇ 9 ದಿನ, 10, 15, 40 ದಿನ ಎಲ್ಲ ಉಪವಾಸ ಮಾಡಿದ್ದೀರಲ್ಲ, ಅಮೆರಿಕದವ್ರಿಗೆ ಉಪವಾಸದ ಬಗ್ಗೆನೇ ಅರಿವಿಲ್ಲ, ನೀವು ಎಲ್ಲಿಂದ ಕಲ್ತ್ರಿ ಉಪವಾಸ ಅಂತ ಅವ್ರನ್ನೊಂದು ಪ್ರಶ್ನೆ ಕೇಳ್ತಾರೆ. ಹೌದು ಹೌದು.
ವೆರಿ ಗುಡ್ ಕ್ವಶನ್ ಇದು.
ಅದಕ್ಕೆ ಪ್ರೊಫೆಸರ್ ಆರ್ನಾಲ್ಡ್ ಡೈರೆಕ್ಟ್ ಹೇಳ್ತಾರೆ, ನಾನು ಭಾರತೀಯರಿಂದ ಕಲಿತೆ, ಭಾರತೀಯರ ಬದುಕಿನ ಭಾಗ ಉಪವಾಸ.
ನೋಡಿ,
ಹೌದು, ಏಕಾದಶಿ
ಉಪವಾಸ ನಮ್ಮಲ್ಲಿ ವೀಕೆಂಡ್ ಶನಿವಾರ, ನಮ್ಮ ತಂದೆಲ್ಲ ಶನಿವಾರ ದಿನ ಉಪವಾಸ
ಇತ್ತು, ರೆಗ್ಯುಲರ್ ಆಗಿತ್ತು, ನಮ್ಮ ಬದುಕಿನ ನಮ್ಮ ಸಂಸ್ಕೃತಿ ಭಾಗ ಉಪವಾಸ. ಬಟ್ ಇವತ್ತು ನಾವು ಮಾಡ್ತಾ ಇದ್ದೀವ? ಸೊ ನಮ್ಮ ದೇಶದ ಯೋಗ, ಧ್ಯಾನ, ಉಪವಾಸ, ಆಯುರ್ವೇದ ಎಲ್ಲವೂ ಎತ್ಕೊಂಡು ಹೋದರು.
ಎಲ್ಲ ಹೌದು.
ಎಲ್ಲವೂ ಎತ್ಕೊಂಡೋಗಿ ನಮಗೇನು ಕೊಟ್ಟಿದ್ದಾರೆ? So buy one get one free,
ಹಾಂ, ಆಮೇಲೆ ಪಿಜ್ಜಾ.
ಇಂಥವು ನಮಗೆ ಕೊಟ್ಟಿರುವಂಥದ್ದು.
ಹಾಂ, ಅವರಲ್ಲಿ ಯಾವುದೆಲ್ಲ ಬಿಸಾಡ್ತಾ ಇದ್ದಾರೋ ಅದನ್ನು ನಮಗಿಲ್ಲಿ ತಂದು ಹಾಕೋದು.
ಹೌದು ಹೌದು, ಸಾವಿರಾರು ವರ್ಷಗಳ ಹಿಂದೆ ಆಯುರ್ವೇದ ಮೂಲ ಪುರುಷರು ಇವೆಲ್ಲವೂ ಹೇಳಿದ್ದಾರೆ.
ಹೌದು,
ಲಂಘನಂ ಪರಮೌಷಧಂ, ಎಲ್ಲ ಕಾಯಿಲೆಗಳಿಗೂ ಉಪವಾಸ ಮದ್ದು. ಎಲ್ಲ ಜೀವಿಗಳು ಉಪವಾಸ ಮಾಡುತ್ತೆ, ಮನುಷ್ಯ ಮಾತ್ರ ಉಪವಾಸ ಮಾಡಲ್ಲ.
ಕರೆಕ್ಟ್.
ಹೀಗಾಗಿ ಬೇರೆ ಯಾವ ಜೀವಿಗಳಿಗೂ ಕಾಯಿಲೆಗಳಿಲ್ಲ, ಮನುಷ್ಯನಿಗೆ ಮಾತ್ರ ಕಾಯಿಲೆಗಳಿದೆ.
ಬೇರೆ ಯಾವುದಾದ್ರೂ ಜೀವಿಗಳಿಗೆ ಕಾಯಿಲೆಗಳಿದೆಯಾ?
ಇಲ್ಲ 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 ಇಲ್ಲ.
ತಲೆಗೂದಲ ನೆರೆ ಇಲ್ಲ, ದೃಷ್ಟಿದೋಷ ಪೊರೆ ಇಲ್ಲ, ದಂತಕ್ಷಯವು ಅವುಗಳಿಗಿಲ್ಲ, ನಿದ್ರಾಹೀನತೆಯ ನೋಟವಿಲ್ಲ, ಗ್ಯಾಸ್ಟ್ರಿಕ್ನ ಕಾಟವಿಲ್ಲ, ಮಲಬದ್ಧತೆಗೆ ಅಲೆಯುವುದಿಲ್ಲ. ಅವುಗಳ ಆಹಾರ ಏನು? ಗಾಳಿ ಬಿಸಿಲು, ಗಾಳಿ ಬಿಸಿಲು, ನೀರು ನಿದ್ದೆ, ಹಸಿರು ಸೊಪ್ಪೆ ಎಲ್ಲ ನೋಡಿ ತಿಳಿ ಆನಂದದ ಬದುಕನಲ್ಲಿ.
ನೋಡಿ, ನಿಮಗೆ ಆಶ್ಚರ್ಯ ಆಗ್ಬೋದು. ನನಗೆ ಈಗ ನೀವು ಹೇಳಿದಾಗ, ಈಗ ನಮ್ಮ ಮನೇಲಿ ಒಂದು ನಾಯಿ ಇದೆ. ಅದು ನಮ್ಮದೇನು ಈ ಕಾಟ ನಾಯಿ ಅಲ್ಲ, ಅಂದರೆ ಹಳ್ಳಿಯಲ್ಲಿರುವ ನಾಯಿ ಅಲ್ಲ, ಇದು ಪಗ್. ದಿನಾ ಬೆಳಗ್ಗೆ ಅದು ನಮ್ಮ ಪ್ರಧಾನ ಬಾಗಿಲಿಗೆ ಸೂರ್ಯನ ಬೆಳಕು ಬೀಳ್ತದೆ. ಎಷ್ಟು ಅದ್ಭುತವಾಗಿ ಧ್ಯಾನಾವಸ್ಥೆಯಲ್ಲಿ ಮಲಗ್ದಂಗೆ ಮಲಗ್ತದೆ ಅಂದರೆ, ನನಗೆ ನೀವು ಹೇಳಿದಾಗ ಅನಿಸ್ತದೆ ಈಗ. ಅಂದರೆ ಅದರ ಮನಸ್ಸಲ್ಲೂ ಕೂಡ ಆ ಬಿಸಿಲು ಬೇಕು ಅಂತಿದೆ.
ಗೊತ್ತಿದೆ, ಗೊತ್ತಿದೆ ಅವುಗಳಿಗೆ.
ಆಮೇಲೆ ಇದ್ದಕ್ಕಿದ್ದ ಹಾಗೆ ಒಂದಿನ ಅದು ಆಹಾರ ಬಿಟ್ಬಿಡ್ತದೆ. ಯಾವಾಗಾದರೂ ಆಹಾರ ತಿನ್ನೋದೇ ಇಲ್ಲ ಅದು.
ಹೌದು,
ನಾವು ಹೆದರೋದು, ಏನೋ ಆಗಿರಬೇಕು, ಹಂಗಾಗಿರ್ಬೇಕು, ಹಿಂಗಾಗಿರ್ಬೇಕು. ಬಹುಶಃ ಅದಕ್ಕೆ ಅದರ ಬದುಕಿನ ವಿಧಾನ ಅದು.
ಗೊತ್ತಿದೆ, ಗೊತ್ತಿದೆ. ಎಲ್ಲ ಜೀವಿಗಳು ಮಾಡುತ್ತೆ. ಸೊ ಇವತ್ತು ಮನುಷ್ಯನಿಗೆ ಆಹಾರಗಳು ಅತಿಯಾಗಿದೆ. ಸೊ ಈ ಅತಿಯಾಗಿರೋ ಆಹಾರಗಳು ಕೆಲಸ ಕಡಿಮೆ ಆಗ್ತಾರೋ ಇದರಲ್ಲಿ ನಮಗೆ ಉಪವಾಸ ಅನ್ನೋದು ಬೇಕೇ ಬೇಕಾಗಿದೆ. ಸೊ ಉಪವಾಸ ಅಂದರೆ ಏನೋ ಇಲ್ಲದೆ ನಾವು ಇರೋಂಥದ್ದು ಅಂತಲ್ಲ, ಎಲ್ಲ ಕಾಯಿಲೆಗಳಿಗೂ ಡಿಟಾಕ್ಸಿಫಿಕೇಷನ್. ಈ ಡಿಟಾಕ್ಸಿಫಿಕೇಷನ್ ಪ್ರಾಸೆಸ್ ಹೇಗಿರಬೇಕು ಅಂತಂದರೆ, ಚೆನ್ನಾಗಿ ತಿಂದ್ಬಿಟ್ಟು ಅದನ್ನು ಮತ್ತೆ ಏನೋ ಉಪವಾಸಗಳು ಮಾಡ್ತೀವಿ ಅನ್ನೋದಕ್ಕಿಂತ, ಸೊ ನಿತ್ಯ ನಿಮ್ಮ ಆಹಾರದಲ್ಲಿ ಸ್ವಲ್ಪ ನಾವು ಲಿಮಿಟೇಷನ್ಸ್ ಮಾಡಿಕೊಂಡು ನಮ್ಮ ಆಹಾರದಲ್ಲಿ ನಿತ್ಯ ನಾವು ಉಪವಾಸ ತತ್ವವನ್ನು ಆಚರಣೆ ಮಾಡಿಕೊಂಡ್ರೆ, ಉಪವಾಸ ತತ್ವ ಅಂತಂದರೆ ಹಸಿವಿಲ್ಲ ದುಣ ಬೇಡ,
ಅದೇ ಅದೇ ಇದು ಒತ್ತಾಯವಾಗಿ ತುರುಕಬೇಡ,
ತುರ್ಕೋಬೇಡ, ಹೊಟ್ಟೆ ತುಂಬ ತುಂಬಬೇಡ, ಈವನ್ ಮುಕ್ಕಾಲು ಹೊಟ್ಟೆ ತಿಂದ್ರೂ
ಅದು ಹೊಟ್ಟೆ ಅನ್ನೋದೊಂದು ಚೀಲ ಅಂತ ಎಳಿಸಬೇಡ.
ಎಣಿಸಬೇಡ. ಸೊ ಒಂದು ಮುಕ್ಕಾಲು ಹೊಟ್ಟೆ ಆಹಾರ ಮಾಡಿ ನೀವು ಕಾಲು ಹೊಟ್ಟೆ ಗ್ಯಾಪ್ ಇಟ್ಟರು ಅದು ಉಪವಾಸ ತತ್ವ ನಮಗೆ ಹಾಗೆ ಆಗುತ್ತೆ.
ಉಪವಾಸವೇ ಉಪವಾಸವೇ ಸತ್ಯ.
ಸೊ ಉಪವಾಸ ಪ್ರತಿಯೊಬ್ಬರಿಗೂ ಆಗಬೇಕು. ಸೊ ಉಪವಾಸ ನಮ್ಮ ಬದುಕಿನ ಭಾಗ ಆಗಬೇಕು.
ಹಾಗಾಗಿ ಇಲ್ಲಿ ಈ ಪ್ರೋಗ್ರಾಮ್ ನೋಡ್ತಾ ಇದ್ದಂಥ ಒಂದು ಈ ಮನೆಯ ಗೃಹಿಣಿಯರಿಗೆ, ಹೆಣ್ಮಕ್ಳಿಗೆ ಒಂದು ಮಾತು ಅರ್ಥ ಆಗಬೇಕು ಅಂತ ಅಂದ್ಕೊಳ್ತೇನೆ.
ನಿಜ,
ಬಂದವ್ರಿಗೆ ಯಾರಿಗೂ ಅಥವಾ ಮನೆಯವ್ರಿಗೆ ಯಾರಿಗೂ ಒತ್ತಾಯ ಮಾಡಬೇಡಿ.
ಒತ್ತಾಯ ಮಾಡಬಾರ್ದು. ಆದರೆ ಹಿಂದಿನ ಪರಿಸ್ಥಿತಿ ಬೇರೆ ಇತ್ತು. ಹಿಂದೆ ಹೇಗಿತ್ತು ಅಂದರೆ ಹೋಟ್ಲುಗಳಿರಲಿಲ್ಲ.
ಹೌದು
ಮನೆಗೆ ಯಾರೇ ಅತಿಥಿಗಳು ಬಂದರೂ ಅವರು ಹಸಿದುಕೊಂಡೇ ಬರ್ತಾಯಿದ್ರು, ಹೊಟ್ಟೆ ತುಂಬ ಊಟ ಕೊಡಬೇಕಾಗಿತ್ತು. ಸೊ ಈಗ ಆ ಪರಿಸ್ಥಿತಿ ಇಲ್ಲ. ಮನೆಯಲ್ಲಿ ಊಟ ಮಾಡಿಕೊಂಡು ದಾರಿ ತುಂಬ ಅಲ್ಲಿ ತಿಂದ್ಕೊಂಡು ಕಾರುಗಳಲ್ಲಿ ಇಟ್ಕೊಂಡು, ಸೊ ಮನೆಗೆ ಬಂದ ತಕ್ಷಣ ಅವರಿಗೆ ಬಲವಂತವಾಗಿ ತಿನ್ನಿಸಿದ್ರೆ ಅದೊಂಥರ ಪನಿಷ್ಮೆಂಟ್ ಆಗೋಗುತ್ತೆ.
ಹೌದು ಹೌದು,
ಒಂದು ಸರಿ ಕೇಳ್ಬೋದು, ಎರಡು ಸರಿ ಕೇಳ್ಬೋದು, ಅದಕ್ಕಿಂತ ಬೇಡ, ಸೌಜನ್ಯಕ್ಕೆ ಕೇಳಲೇಬೇಕು.
ಅಷ್ಟೇ ಬೇಡ, ಸೌಜನ್ಯಕ್ಕೆ ಕೇಳ್ಬೋದು ಅಷ್ಟೆ. ಹೌದು
ಹೀಗಾಗಿ ಉಪವಾಸ ತತ್ವವನ್ನು ಪ್ರತಿಯೊಬ್ಬರು ಪ್ರತಿದಿನ ನಮ್ಮ ಒಂದು ಜೀವನ ಶೈಲಿಯಲ್ಲೇ ಅಳವಡಿಸ್ಕೋಬೇಕು. ಉಪವಾಸ ಬದುಕಿನ ಶೈಲಿ ಆಗಬೇಕದು.
ಹೌದು. ಉಪವಾಸ ಅಸಾಧ್ಯವಾದಂಥ ಯಾವುದೇ ಒಂದು ಮಿರಾಕಲ್ ಅಲ್ಲ.
ಮಿರಾಕಲ್, ಅಸಾಧ್ಯವಾದದ್ದೇನೂ ಅಲ್ಲ, ಯಾರು ಬೇಕಾದರೂ ಆಗ್ಬೋದು.
ಹೌದು ಹೌದು. ಮೊಯ್ಲಿ ಅವ್ರಿಗೆ ಚೆನ್ನಾಗಿ ಉತ್ತರ ಕೊಟ್ಬಿಟ್ರಿ ನೀವು.
<laughs>
ಆಮೇಲೆ ಸರ್, ಈಗ ಇನ್ನೊಂದು ಮೂಲಭೂತವಾದ ಪ್ರಶ್ನೆ ನನಗೆ ಕಾಡ್ತಾ ಇರೋದು, ನೀವು ಹಸಿದು ತಿನ್ನಬೇಕು ಅನ್ನುವಂಥದ್ದು ಹೇಳಿದ್ರಿ. ನಿಮ್ಮ ಪುನರ್ಜನ್ಮ ಕೂಡ ಹಸಿ ತರಕಾರಿ ಮೂಲಕವೇ ಆಗಿದೆ.
ಹೌದು ಹೌದು ಹೌದು,
ಹೌದು. ಬಹುಶಃ ನಿಮಗೆ ನಾವು ಒಂದು 60 ವರ್ಷ ಆದಾಗಲೋ ಅಥವಾ ನಿಮ್ಮ ಬದುಕಿನಲ್ಲಿ ಏನೋ ಒಂದು ಒಳ್ಳೆಯ ದಿನ ಬರ್ತಾ ಇದೆ ಅಂತಂದರೆ ನಿಮಗೆ ಅತ್ಯಂತ ಪ್ರಿಯವಾದದ್ದು ಮತ್ತು ಅತ್ಯಂತ ನಿಮಗೆ ಸಾರ್ಥಕವಾದದ್ದೇನಾದ್ರು ಕೊಡಬೇಕು ಅಂದರೆ ಸಲಾಡ್ ತಂದಿಡ್ಬೋದೇನೋ.
ಖಂಡಿತವಾಗ್ಲು ಖಂಡಿತವಾಗ್ಲು.
ಹೌದು. ಹಾಗಾಗಿ ನಾನು ಹೇಳೋದು, ಈ ಸಲಾಡ್ಸು ಅಥವಾ ಹಸಿ ತರಕಾರಿ ಅಂತ ಬಂದಾಗ ಎಲ್ಲೋ ಹಳ್ಳಿಗಳಲ್ಲಿ ಇವತ್ತಿಗೂ ಕೃಷಿ ಮಾಡುವವರಿಗೆ ಈ ಸಮಸ್ಯೆ ಇಲ್ಲ. ಆದರೆ ಹಳ್ಳಿಗಳನ್ನೆಲ್ಲ ಬಿಟ್ಟು ಜೀವನೋಪಾಯಕ್ಕಾಗಿ ಬೆಂಗಳೂರು ಸೇರುವ ಅಥವಾ ಮಹಾನಗರ ಸೇರುವ ಇವತ್ತಿನ ದಿನಗಳಲ್ಲಿ ತರಕಾರಿಗಳೇ ವಿಷ ಆಗಿದೆ.
ಹೌದು ಹೌದು.
ನಮ್ಮ ವೃಷಭಾವತಿ, ಅದು ವಿಷಭಾವತಿ ಅಂತ ಕರಿತೇವೆ ನಾವೀಗ.
ಹ್ಞೂ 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 ಹೌದು ಹೌದು.
ಅದರ ತಟದಲ್ಲಿ ಆ ಕೆಮಿಕಲ್ ವಾಟ್ರಿಂದಲೇ ಇವತ್ತು ಬೆಳೆಸ್ತಾರೆ ಅಂತ ಅದನ್ನು ನಾವು ತುಂಬ ಇದನ್ನು ನೋಡಿದ್ದೇವೆ. ಇಂಥ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು?
ಈಗ ತರಕಾರಿಗಳು ಅಂದಾಗ ಸೊಪ್ಪುಗಳು, ತರಕಾರಿಗಳು, ಒಂದು ಹಣ್ಣುಗಳು ಪ್ರತ್ಯೇಕವಾಗಿ ಮಾತಾಡೋಣ.
ಸೊಪ್ಪುಗಳು, ತರಕಾರಿಗಳು, ಹಣ್ಣುಗಳು
ಸೊ ಹಣ್ಣುಗಳು ತರಕಾರಿಗಳು ಯಾವುದೇ ಇರಲಿ, ಅದರಲ್ಲಿ ತರಕಾರಿಗಳು ಸೊಪ್ಪುಗಳು ಅಂದಾಗ ಅದರಲ್ಲಿ 2-3 ವರ್ಗೀಕರಣ ಮಾಡ್ಬೋದು.
ಅಲ್ಲ, ನೀವು ಅದನ್ನು ವಿಭಾಗ ಮಾಡೇ ಮಾತಾಡಿ.
ಒಂದು, ಹೆಚ್ಚು ಸಿಂಪಡಣೆಗಳನ್ನು ಮಾಡಿ ಬೆಳೆಯೋ ಹಣ್ಣು ತರಕಾರಿ ಸೊಪ್ಪುಗಳು. ಇನ್ನೊಂದು, ಅಲ್ಪ ಪ್ರಮಾಣದ ಸಿಂಪಡಣೆ ಮಾಡಿ ಬೆಳೆಯೋ ತರಕಾರಿ ಸೊಪ್ಪುಗಳು. ಇನ್ನು ಕೆಲವು ಸಿಂಪಡಣೆಗಳನ್ನೇ ಮಾಡದೆ ಬೆಳೆಯೋ ತರಕಾರಿ ಸೊಪ್ಪುಗಳು ಸಹ ಕೆಲವಿದೆ. ಹೀಗೆ ನಾವು ಹೆಚ್ಚು ಕೆಮಿಕಲ್ಸು, ಪೆಸ್ಟಿಸೈಡ್ಸ್ ಯೂಸ್ ಮಾಡೋ ಹಣ್ಣು ತರಕಾರಿಗಳನ್ನು ನೋಡಿದಾಗ ಅದು ಹೂಕೋಸು, ಎಲೆಕೋಸು.
ಹಾಂ,
ಸೊ ಪ್ರತಿ ವಾರಕ್ಕೆ ಒಂದು 3 ಸರಿ 4 ಸರಿ ಆದರೂ ಸ್ಪ್ರೇ ಕೊಡಬೇಕು.
ಹೌದು,
ಹೀಗಾಗಿ ಹೆಚ್ಚು ಸಿಂಪಡಣೆ ಮಾಡೋ ತರಕಾರಿಗಳನ್ನು, ಸೊಪ್ಪುಗಳನ್ನು ಬಿಟ್ಬಿಡಿ.
ಬಿಟ್ಬಿಡೋದು ಒಳ್ಳೇದು. ಹಾಂ
ನಿಮಗೇನಾದರೂ 100% ಗ್ಯಾರಂಟಿ ಇದ್ದು ಯಾವುದೋ ಒಂದು ಆರ್ಗ್ಯಾನಿಕ್ ಶಾಪಲ್ಲಿ ಪ್ಯೂರ್ ಸಿಗ್ತಾ ಇದೆ ಅನ್ನೋದಾದರೆ ಬಳಸಿ.
ಹಾಂ,
ಅದರ್ವೈಸ್ ಹೂಕೋಸು ಎಲೆಕೋಸನ್ನ ಸಂಪೂರ್ಣವಾಗಿ ಬಿಡಿ. ನೀವೇನೇ ನೀರಲ್ಲಿ ನೆನೆಸಿದ್ರು, ಏನೇ ಉಪ್ಪು ನೀರಲ್ಲಿ ನೆನೆಸಿದ್ರು ಅದರಲ್ಲಿರೋ ಪೆಸ್ಟಿಸೈಡ್ಸ್ ಯಾವ ಪ್ರಮಾಣದಲ್ಲಿರುತ್ತೆ ಅಂತಂದರೆ ನಾವು ಅದನ್ನು ಮೂಗತ್ರ ಇಟ್ಕೊಂಡ್ರೆ ಗೊತ್ತಾಗುತ್ತೆ ಅದ್ರ ವಾಸನೆ ಎಷ್ಟು ಮಟ್ಟಿಗೆ ಇದೆ ಅಂತ.
ಹೌದು.
ಹೀಗಾಗಿ ಅದನ್ನು ಸಂಪೂರ್ಣವಾಗಿ ಬಿಟ್ಬಿಡಿ.
ಹೂಕೋಸು, ಎಲೆಕೋಸು.
ಎಲೆಕೋಸು. ಇನ್ನು ಸಾಮಾನ್ಯವಾಗಿ ಒಂದು ಅಲ್ಪ ಪ್ರಮಾಣದ ಸಿಂಪಡಣೆ ಯಾವುದು, ಕ್ಯಾರೆಟು, ಮಿಕ್ಕೆಲ್ಲ ತರಕಾರಿಗಳು, ಅದರಲ್ಲೂ ವಿಶೇಷವಾಗಿ ಬಳ್ಳಿ ತರಕಾರಿಗಳು ಅಂತಂದರೆ ಹೀರೆಕಾಯಿ, ಸೋರೆಕಾಯಿ, ಪಡವಲಕಾಯಿ, ನುಗ್ಗೆಕಾಯಿ, ಕುಂಬಳಕಾಯಿ, ಈ ಬಳ್ಳಿ ತರಕಾರಿಗಳಿಗೆ ತೀರೆ ಕನಿಷ್ಠ ಸಿಂಪಡಣೆ ಆಗ್ತಾ ಇರುತ್ತೆ.
ಹೌದಾ?
ಬಹಳ ಕನಿಷ್ಠ ಒಂದು ಸ್ಪ್ರೇ ಕೊಡ್ತಾರೆ, ಇಲ್ಲ ಅದೊಂದು 3-4 ತಿಂಗಳ ಅವಧಿಯಲ್ಲಿ 2 ಸ್ಪ್ರೇ ಕೊಟ್ಟಿರ್ತಾರೆ.
ಹಾಂ, ವೆರಿ ಗುಡ್.
ಹೀಗಾಗಿ ಬಳ್ಳಿ ತರಕಾರಿಗಳನ್ನು ಯಥೇಚ್ಛವಾಗಿ ಬೆಳೆಸಿ. ಆಮೇಲೆ ಬೇರೆ ತರಕಾರಿಗಳಿಗಿಂತ ಬಳ್ಳಿ ತರಕಾರಿಗಳು ಬಹಳ ಒಳ್ಳೆಯದು, ಆರೋಗ್ಯದ ದೃಷ್ಟಿಯಿಂದನೂ ಬಹಳ ಒಳ್ಳೆಯದು.
ಹ್ಞೂ ಹ್ಞೂ,
ಆಮೇಲೆ ಸಿಂಪಡಣೆಗಳು ಸಹ ಭಾಳ ಕಡಿಮೆ.
ಕಡಿಮೆ. ಹ್ಞೂ,
ಇನ್ನು ಕೆಲವು ಸೊಪ್ಪುಗಳನ್ನು ಪೆಸ್ಟಿಸೈಡ್ಸ್ ಇಲ್ಲದೇ ಬೆಳೆಸ್ತಾರೆ. ಉದಾಹರಣೆ ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು, ಈ ಥರನ ನಾವು ಸೊಪ್ಪುಗಳು ಬಳಸ್ಬೋದು.
ಹಾಂ ಹಾಂ,
ಬಟ್ ವಿಶೇಷವಾಗಿ ಬೆಂಗಳೂರಿನ ಗಮನಕ್ಕರಿಸಿ ನಾವು ಹೇಳೋದಾದರೆ ಸೊಪ್ಪುಗಳ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ.
ಕೆಟ್ಟದಾಗಿ. ಆಮೇಲೆ ಅಲ್ಲಿ ಎಷ್ಟೊಂದು ಸರ್, ಒಳ್ಳೆ ಸೊಪ್ಪಪ್ಪ, ಒಂದೇ ಒಂದು ಚೂರು ಇದಿಲ್ಲ, ಒಳ್ಳೆ ಹಸೂರಾಗಿದೆ ಅಂತಂದರೆ ಹಸಿರಾಗೋದಕ್ಕೂ ಏನೋ ಹಾಕಿದ್ದಾರೆ, ಒಳ್ಳೆ ಸೊಪ್ಪಾಗೋದಕ್ಕೂ ಅವ್ರು ಸಖತ್ತು.
ಹೌದು, ಅಷ್ಟರ ಮಟ್ಟಿಗೆ ಜನಗಳಿಗೆ ಅದು ಎಷ್ಟು ನಿಜ ಎಷ್ಟು ಸುಳ್ಳು ಇದ್ದರೂ ಸಹ ಅಷ್ಟರ ಮಟ್ಟಿಗೆ ಜನಗಳಿಗೆ ಇವತ್ತು ಒಂದು ಅದ್ರ ಮೇಲೆ ವಿಶ್ವಾಸ ಕಳ್ಕೊಂಡ್ಬಿಟ್ಟಿದ್ದಾರೆ.
ಹಾಂ,
ಹೀಗಾಗಿ ಸೊಪ್ಪುಗಳು ಬಳಕೆ ಮಾಡೋದ್ರಲ್ಲಿ ಬಹಳ ಎಚ್ಚರಿಕೆ ವಹಿಸಿ, ಆಮೇಲೆ ಸೊಪ್ಪುಗಳನ್ನ ಬಹಳ ಸುಲಭವಾಗಿ ಮನೆಯಲ್ಲಿ ಬೆಳೆಸ್ಕೋಬೋದು.
ಹೌದು ಹೌದು ಹೌದು,
ಈ ಕಿಚನ್ ಗಾರ್ಡನಿಂಗ್ ವ್ಯವಸ್ಥೆ ಅನ್ನೋದು ಸ್ವಲ್ಪ ಪ್ರಯತ್ನ ಮಾಡಬೇಕು. ಸೊ ಕಿಚನ್ ಗಾರ್ಡನಿಂಗ್ ಅದರಲ್ಲಿ ಕೊತ್ತಂಬರಿ ಸೊಪ್ಪು ಬೆಳೆಸ್ಕೋಬೋದು, ಪುದೀನ ಬಳಸ್ಕೋಬೋದು, ಆಮೇಲೆ ಗರಿಕೆ ಬಳಸ್ಕೊಂಡು ವಾರದಲ್ಲಿ 2 ದಿನ ಗರಿಕೆ ಜ್ಯೂಸ್ ಮಾಡ್ಕೋಬೋದು ಸಣ್ಣ ಸಣ್ಣ ಪಾಟ್ಗಳಲ್ಲಿ.
ಆಗತ್ತೆ, ಬಳಸೋಬೋದು. ಹೌದು,
ಸೊ ಮನೆಯಲ್ಲಿ ಒಂದು 10-20 ಗರಿಕೆ ನೆಟ್ಬಿಟ್ರೆ ಮನೆ ಮಂದಿಗೆಲ್ಲ ವಾರಕ್ಕೆ 2 ಸರಿ ಆಗೋಷ್ಟು ಜ್ಯೂಸ್ ಮಾಡ್ಕೋಬೋದು. ಸೊ ಹೀಗೆ ಸೊಪ್ಪುಗಳನ್ನ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ, ಆಮೇಲೆ ಮೆಂತ್ಯ ಸೊಪ್ಪು ಬಹಳ ಸುಲಭವಾಗಿ ಬೆಳೆಸ್ಕೋಬೋದು, ಪಾಲಕ್ ಬೆಳೆಸ್ಕೋಬೋದು, ಬರ್ತಾ ಇರುತ್ತೆ.
ಆಗುತ್ತೆ. ಪಾಲಕ್ಕಂತೂ ನೀವು ಕತ್ತರಿಸೋಷ್ಟು ಬರುತ್ತೆ ಅದು.
ಹೀಗಾಗಿ ಸೊಪ್ಪುಗಳನ್ನು ಸ್ವಲ್ಪ ಮನೆಗಳಲ್ಲಿ ಇರೋ ಅವಕಾಶಗಳನ್ನ ನಾವು ಬಳಸ್ಕೊಂಡು ಕಿಚನ್ ಗಾರ್ಡನ್ ಮಾಡ್ಕೊಳ್ಳೋದಾದರೆ, ಈ ಕಿಚನ್ ಗಾರ್ಡನ್ನು ಮತ್ತು ತರಕಾರಿಗಳ ಬಗ್ಗೆ ಹೇಳೋದಾದರೆ ಒಂದು ಇದು ಹೇಳಬೇಕು, ಒಂದು ವಿಚಾರ ಹೇಳಬೇಕು, ಒಂದು ಹಿಂದೆ ನಡೆದಿರೋವಂಥದ್ದು. ಈ ಎರಡನೇ ಮಹಾಯುದ್ಧ ನಡೆಯೋ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಕೆಲವು ಯುರೋಪಿಯನ್ ಕಂಟ್ರೀಸಲ್ಲಿ, ಇಂಗ್ಲೆಂಡು, ಜರ್ಮನ್ನು, ಡೆನ್ಮಾರ್ಕ್ ಈ ಕಂಟ್ರೀಸಲ್ಲಿ ಶುರುವಾದ ಒಂದೆರಡು ವರ್ಷಗಳಿಗೆ ನಂತರ, ಅಂದರೆ ಎರಡನೇ ಮಹಾಯುದ್ಧ ಶುರುವಾದ ಒಂದೆರಡು ವರ್ಷಗಳ ನಂತರ ಅಲ್ಲಿ diabetes rate, cancer rate, heart attack rate ಕಡಿಮೆ ಆಗೋಗುತ್ತೆ. ಏನಿದು ಡಯಾಬಿಟಿಸ್ ರೇಟು, ಕ್ಯಾನ್ಸರ್ ರೇಟ್ ಕಡಿಮೆ ಆಗ್ತಾ ಇದೆಯಲ್ಲ ಅಂತ ಡಾಕ್ಟರ್ಸು, ವಿಜ್ಞಾನಿಗಳು ಸಂಶೋಧನೆಗಳು ಮಾಡೋಕ್ಕೆ ಶುರು ಮಾಡ್ತಾರೆ. ಏನು ಸಂಶೋಧನೆಗಳು ಮಾಡಿದ್ರೂ ಅವ್ರಿಗೆ ಅರ್ಥನೇ ಆಗಲ್ಲ, ಅದಕ್ಕೆ ಫೈಂಡಿಂಗ್ಸೇ ಸಿಗೋದಿಲ್ಲ. ಹೀಗೆ ಸಂಶೋಧನೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಎರಡನೇ ಮಹಾಯುದ್ಧ ಮುಗದೇ ಹೋಗುತ್ತೆ. ಮುಗಿದ ಒಂದೆರಡು ವರ್ಷಗಳ ನಂತರ ಎಲ್ಲವೂ ಮತ್ತೆ ಯಥಾ ಪ್ರಕಾರ ಜಾಸ್ತಿ ಆಗೋಗುತ್ತೆ.
ಹಾಂ,
ಅವ್ರಿಗಿನ್ನಷ್ಟು ಡೌಟ್ ಬಂದ್ಬಿಡುತ್ತೆ, ಏನು ಎರಡನೇ ಮಹಾಯುದ್ಧ ಶುರುವಾಗಿ ಒಂದೆರಡು ವರ್ಷಗಳಿಗೆ ಎಲ್ಲವೂ ರೇಟ್ ಆಫ್ ಈ ಕ್ಯಾನ್ಸರು, ಡಯಾಬಿಟಿಸ್ ಇದೆಲ್ಲ ಕಡಿಮೆ ಆಯಿತು, ಯುದ್ಧ ಮುಗಿದ ಒಂದೆರಡು ವರ್ಷಗಳ ನಂತರ ಜಾಸ್ತಿ ಆಯ್ತಲ್ಲ, ಇದಕ್ಕೇನು ಕಾರಣಗಳಿರ್ಬೋದು, ಮತ್ತೆ ಇನ್ನೊಂದಷ್ಟು ತಲೆ ಕೆಡಿಸ್ಕೊಂಡು ಸಂಶೋಧನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಒಬ್ಬರು ಕ್ಯಾನ್ಸರ್ ತಜ್ಞರು, ಒಬ್ಬರು ಕೌಡ್ರೆ ಅಂತ ಕ್ಯಾನ್ಸರ್ ತಜ್ಞರು, ಅವರು ಫೈಂಡಿಂಗ್ಸ್ ಮಾಡಿ ಹೇಳ್ತಾರೆ, ಅಲ್ಲಿ ಏನಾಗಿರುತ್ತೆ ವಾಸ್ತವ ಅಂತಂದರೆ, ಯುದ್ಧ ಶುರುವಾಗಿ ಒಂದೆರಡು ವರ್ಷ, 2 ವರ್ಷಗಳಲ್ಲಿ ಈ ಇಂಡಸ್ಟ್ರೀಸ್ ಸ್ವಲ್ಪ ಡೌನ್ ಆಗೋಗಿರುತ್ತೆ. ಅದು ಪವರ್ ಸಪ್ಲೈ ಇರ್ಬೋದು, ಪ್ರಾಸೆಸ್ ಇಂಡಸ್ಟ್ರೀಸ್, ಶುಗರ್ಸು, ಆಯಿಲ್ಸು ಎಲ್ಲ ಕಡಿಮೆ ಆಗೋಗಿ ಸೊ ಪಬ್ಲಿಕ್ ಕಷ್ಟ ಆಗುತ್ತೆ ಅಂತ ಅವ್ರೇನು ಮಾಡ್ತಾರೆ, ಸ್ವಲ್ಪ ಮನೆಗಳಲ್ಲಿ ಕಿಚನ್ ಗಾರ್ಡನ್ಸ್ ಮಾಡ್ಕೊಳ್ಳಿ, ಮನೆಗಳಲ್ಲಿ ಸ್ವಲ್ಪ ಸೊಪ್ಪು ತರಕಾರಿ ಬೆಳೆಸ್ಕೊಳ್ಳಿ ಅಂತ ಜನಗಳಿಗೆ ಎಜುಕೇಟ್ ಮಾಡಿ ಮಾಡಿ, ಇನ್ನು ಮಾರ್ಕೆಟಲ್ಲಿ ಸಿಗಲ್ಲ, ಬದುಕಬೇಕು, ಮನೆಗಳಲ್ಲೇ ಅವ್ರು ಕಿಚನ್ ಗಾರ್ಡನ್ಸ್ ಮಾಡಿಕೊಂಡು ಈ ಎಣ್ಣೆ ಉಪ್ಪು ಸಕ್ಕರೆನ ಕಡಿಮೆ ಮಾಡ್ಕೊಂಡಿರ್ತಾರೆ. ಹೀಗಾಗಿ ಕ್ಯಾನ್ಸರ್ ರೇಟು ಡೌನ್ ಆಗುತ್ತೆ. ಅದೇ ಎರಡನೇ ಮಹಾಯುದ್ಧ ಮುಗಿದು ಆ ರೇಷನಿಂಗ್ ಕಟ್ಟಾಗಿತ್ತಲ್ಲ, ಎಲ್ಲವೂ ರಿಲೀಸ್ ಆದ ತಕ್ಷಣ ಇವರು ಮನೆಯಲ್ಲಿ ಕಿಚನ್ ಗಾರ್ಡನಿಂಗ್ ವ್ಯವಸ್ಥೆ ಬಿಟ್ಬಿಡ್ತಾರೆ. ಯಥಾ ಪ್ರಕಾರ ಹಳೆ ಥರ processed foods, sugar items, oil items, bakery ಈ ಥರ ತಿನ್ನೋಕೆ ಶುರು ಮಾಡ್ತಾರೆ.
correct.
ಸೊ ಹೀಗಾಗಿ ಒಂದೆರಡು ವರ್ಷಗಳಲ್ಲಿ ಮತ್ತೆ ಯಥಾ ಪ್ರಕಾರ ರೇಟ್ ಆಗೋದು.
ಸೊ ನಮಗೇನಾಗಿದೆ ಇವತ್ತು, ನಮ್ಗೆ ಸಮಸ್ಯೆ ಏನಿಲ್ಲ. ಅಟ್ಲೀಸ್ಟ್ ಒಂದು 10-20% ಜನಗಳಿಗೆ ಅವಕಾಶ ಇಲ್ಲದೆ ಇರ್ಬೋದು ಮನೆಯಲ್ಲಿ. ಆದರೂ ಸಹ ಎಷ್ಟು ಜನಗಳಿಗೆ ಮನೆಯಲ್ಲಿ ಒಂದು 10 ಪಾಟ್ ಇಟ್ಕೊಳ್ಳೋಕ್ಕೆ ಅವಕಾಶ ಇಲ್ಲ
ಇದ್ದ ಮನಸ್ಸಿದ್ರೆ ಸಾಧ್ಯತೆ.
ಇದೆ. ಆಮೇಲೆ ಎಷ್ಟೋ ಗೊತ್ತಿಲ್ಲದೆ ಇರೋವಂಥದ್ದು, ಸುವಾಸನೆ ಇಲ್ಲದೆ ಇರೋವಂಥದ್ದು, ಯಾವುದೋ ಫ್ಯಾಷನ್ ಗಿಡಗಳೆಲ್ಲ ಹಾಕ್ಕೊಂಡಿರ್ತೀವಲ್ಲ,
ಹೌದು, ಅದರ ಬದಲು ಇದನ್ನು ಹಾಕ್ಕೊಬಿಡು
ಹಾಕ್ಕೋಬೋದು. ಒಂದು 10 ನಿಮಿಷ ಕೆಲಸ ಆಯ್ತಲ್ಲ, ದೈಹಿಕ ಶ್ರಮ ಆಯ್ತಲ್ಲ, ಒಂದಷ್ಟು ತರಕಾರಿ ಬೆಳೆಸ್ಕೋಬೋದಲ್ಲ.
ಅಷ್ಟೇ, ಶ್ರಮ ಆಗ್ತದೆ
ಈ ಕಿಚನ್ ಗಾರ್ಡನಿಂಗ್ ವ್ಯವಸ್ಥೆ ಎಷ್ಟು ಇಂಪಾರ್ಟೆಂಟ್ ಅಂತಂದರೆ, ಹಾಸನದಲ್ಲಿ ನಮ್ಮ ಸ್ನೇಹಿತರೊಬ್ಬರು ಇದ್ದಾರೆ, ಡಾಕ್ಟರ್ ವಿಜಯ ಅಂಗಡಿ ಅವರು. ಸೊ ಅವ್ರ ಮನೆ ಮೇಲೆ ಒಂದು ಗಾರ್ಡನ್ನೇ ಮಾಡಿಬಿಟ್ಟಿದ್ದಾರೆ. ಮನೆಗೆ ಹಾಗೆ ಉಳಿದವ್ರಿಗೂ ಹೆಚ್ಚಿಗೆ ಕೊಡ್ತಾ ಇರ್ತಾರೆ.
ನೋಡಿ.
ಸೊ ಈ ಕಿಚನ್ ಗಾರ್ಡನ್ಸ್ ಭಾಳಷ್ಟು ಜನ ಮಾಡ್ಕೊಂಡಿದ್ದಾರೆ. ಬಟ್ ಏನಂದರೆ ನಮ್ಮ ಪಾಪ್ಯುಲಾರಿಟಿ ಮಾಡೋದಕ್ಕೆ ನಮ್ಮಲ್ಲಿ ಅದು ಆಗ್ತಾ ಇಲ್ಲ ಅಷ್ಟೆ. ಈ ಕಿಚನ್ ಗಾರ್ಡನ್ ಮೂಲಕ ಆಮೇಲೆ ಈ ಥರ ಏನು ಹೆಚ್ಚು ಪೆಸ್ಟಿಸೈಡ್ 100% ಶುದ್ಧ ಆಹಾರ ಬೆಳ್ಕೋಬೋದಾ?
ಕರೆಕ್ಟ್, ಹೌದು,
ಬಹಳ ಈಸಿಯಾಗಿ ಆಲೂಗಡ್ಡೆ ಬೆಳಿಬೋದು, ಬಹಳ ಈಸಿಯಾಗಿ ಕ್ಯಾರೆಟ್ ಬರಿಬೋದು. ಆಮೇಲೆ ಭೂಮಿ ಒಳಗಡೆ ಬಿಡೋ ಗಡ್ಡೆಗಳನ್ನ ಬಹಳ ಈಸಿಯಾಗಿ ಕಿಚನ್ ಗಾರ್ಡನಲ್ಲಿ ಬೆಳ್ಕೊಂಬಿಡ್ಬೋದು. ಹೀಗಾಗಿ ಸೊ ಒಂದು ಕಿಚನ್ ಗಾರ್ಡನಿಂಗ್ ಅನ್ನೋದು ಒಂದು ಸಣ್ಣ ಸಣ್ಣ ಪರಿಹಾರ ಅದು. ಸೊ ಇನ್ನೊಂದೇನಂತಂತಂದರೆ ಭೂಮಿ ಒಳಗಡೆ ಬಿಡೋ ಗಡ್ಡೆಗಳು, ಸೊ ಯಾವುದು ಕ್ಯಾರೆಟು, ಬೀಟ್ರೂಟು, ಆಲೂಗಡ್ಡೆ, ಗೆಣಸುಗಡ್ಡೆ, ಮೂಲಂಗಿ, ಈರುಳ್ಳಿ, ಬೆಳ್ಳುಳ್ಳಿ ಇವೆಲ್ಲವನ್ನೂ ಸಹ ಸೊ ಪೆಸ್ಟಿಸೈಡ್ಸ್ ಭಾಳ ಕಡಿಮೆ. ಸೊ ಹೀಗಾಗಿ ಅವುಗಳನ್ನ ಭಾಳ ಸ್ಪ್ರೇ ಹೊಡೆದ್ರೂ ಅದು ಮೇಲ್ಮಟ್ಟದಲ್ಲಿ ಸ್ವಲ್ಪ ಇರುತ್ತೆ.
ತುಂಬ ಇಲ್ಲ ಅಷ್ಟೇ,
ಅದರಲ್ಲೂ ವಿಶೇಷವಾಗಿ ಕ್ಯಾರೆಟ್ನ ಪೆಸ್ಟಿಸೈಡ್ಸ್ ಇಲ್ಲದೇ ಬಳಸೋದು. ಅದು ಪೆಸ್ಟಿಸೈಡ್ ಹಾಕಿದ್ರೆ ಬೆಳೆಯೋದಿಲ್ಲ, ಅದಕ್ಕೆ ತಿಪ್ಪೆ ಗೊಬ್ಬರನೇ ಕೊಡಬೇಕು. ಏನೋ ಒಂದು ಸ್ಪ್ರೇ ಎಲೆ ಹುಳ ಬೀಳ್ದಂಗೆ ಒಂದು ಸ್ಪ್ರೇ ಕೊಡ್ಬೋದೇ ವಿನಃ. ಹೀಗಾಗಿ ಮೂಲಂಗಿನೂ ಅಷ್ಟೇ ಒಂದು ಸ್ಪ್ರೇ ಕೊಡ್ತಾರೆ. ಹೀಗಾಗಿ ಕಡಿಮೆ ಪೆಸ್ಟಿಸೈಡ್ಸು ಇರುವಂಥದ್ದು ಅಥವಾ ಪೆಸ್ಟಿಸೈಡ್ಸೇ ಇಲ್ಲದೆ ಇರುವಂಥದ್ದು, ನುಗ್ಗೆಕಾಯಿ ಪೆಸ್ಟಿಸೈಡ್ಸ್ ಭಾಳ ಕಡಿಮೆ ಅದು. ಸೊ ಈ ಒಂದು ಆಮೇಲೆ ಅಗಸೆ ಸೊಪ್ಪು, ಅಗಸೆಕಾಯಿ, ಅಗಸೆ ಹೂವು, ಇದಕ್ಕೆಲ್ಲ ಪೆಸ್ಟಿಸೈಡ್ಸ್ ಲೆಸ್, ಇವು ಝೀರೋ ಪೆಸ್ಟಿಸೈಡ್ಸು. ಹೀಗಾಗಿ ಬಹಳಷ್ಟಿದೆ. ಬಟ್ ಏನು ಸ್ವಲ್ಪ ನಾವು ಪ್ರಯತ್ನ ಮಾಡಬೇಕು ಪೆಸ್ಟಿಸೈಡ್ಸ್ ಇಲ್ಲದೆ ಇರುವಂಥದ್ದು.
ಪ್ರಯತ್ನ ಮಾಡೋದು
ಈ ಪೆಸ್ಟಿಸೈಡ್ಸ್ ಒಂದು ಸ್ಪ್ರೇ ಮಾಡಿದರೂ ಸಹ ಅವುಗಳು ಸ್ವಲ್ಪ ನೀರಲ್ಲಿ ನೆನೆಸಿ ಒಂದು 10 ನಿಮಿಷ ಸೊ ಅದನ್ನು ನಾವು ತೊಳೆಯೋದಾದರೆ ಸೊ ಇನ್ನೊಂದಷ್ಟು ಹೊರಟೋಗುತ್ತೆ. ಹೀಗಾಗಿ ಹೈ ಪೆಸ್ಟಿಸೈಡ್ ವೆಜಿಟಬಲ್ಸ್ನ ಕಡಿಮೆ ಮಾಡ್ಕೊಳ್ಳಿ ಅಥವಾ ಬಿಟ್ಬಿಡಿ. Low pesticides and zero pesticide ವೆಜಿಟಬಲ್ಸ್ನ ಹೆಚ್ಚಿಗೆ ಬಳಸಿ ಕಿಚನ್ ಗಾರ್ಡನಿಂಗ್ ವ್ಯವಸ್ಥೆ ಒಂದು ಶುರು ಮಾಡಿಕೊಳ್ಳಿ. ಹಾಗೆ ಹಣ್ಣುಗಳಿಗೆ ಬರೋದಾದರೆ ಹಣ್ಣುಗಳನ್ನು high pesticide fruits, moderate pesticide fruits, low pesticide fruits, zero pesticide fruits ಅಂತ ಇದೆ. ಹೈ ಪೆಸ್ಟಿಸೈಡ್ ಫ್ರೂಟ್ಸ್ ಯಾವುದು? ದಾಳಿಂಬೆ, ದ್ರಾಕ್ಷಿ, ಸೊ ಆ್ಯಪಲ್ಸು, ಇವೆಲ್ಲ ಅತಿ ಹೆಚ್ಚು ಪೆಸ್ಟಿಸೈಡ್ಸ್ನ ಬಳಸುವಂಥದ್ದು. ಅಪರೂಪಕ್ಕೆ ಬಳಸೋಣ, ಅಪರೂಪಕ್ಕೆ ಬಳಸೋಣ.
ಅಷ್ಟೇ ಅಷ್ಟೇ.
ಆಮೇಲೆ ಮಾಡ್ರೇಟ್ ಪೆಸ್ಟಿಸೈಡ್ ಫ್ರೂಟ್ಸ್ ಅಂದರೆ ವರ್ಷ ಒಂದು ಸೀಸನಲ್ಲಿ ಒಂದು ಸರಿ ಎರಡು ಸರಿ ಸ್ಪ್ರೇ ಮಾಡುವಂಥದ್ದು. ಅದು ಆರೆಂಜು, ಮೋಸಂಬಿ, ಸೀಬೆ, ಮಾವು, ನೇರಳೆ, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ನಾವು ಬಳಕೆ ಮಾಡ್ತಿರೋ ಬಹುತೇಕ ಹಣ್ಣುಗಳು ಲೋ ಪೆಸ್ಟಿಸೈಡ್ ಫ್ರೂಟ್ಸ್. ಸೊ ಬಳಕೆ ಮಾಡ್ಬೋದು, ಯಥೇಚ್ಛವಾಗಿ ಬಳಕೆ ಮಾಡ್ಬೋದು. ಇನ್ನು ಝೀರೋ ಪೆಸ್ಟಿಸೈಡ್ ಫ್ರೂಟ್ಸ್ ಅಂತ ಇದೆ, ಅದು ನಮ್ಮ ಅರಿವಿಗೆ ಬರ್ತಾ ಇಲ್ಲ. ಬಹಳಷ್ಟು ಹಣ್ಣುಗಳು ಪೆಸ್ಟಿಸೈಡ್ಸ್ ಇಲ್ಲದೆ ಬೆಳೆಯೋಕ್ಕೆ ಸಾಧ್ಯ ಇದೆ, ಅದು ಮಾರ್ಕೆಟಲ್ಲೂ ಇದೆ. ಅದರಲ್ಲಿ ಮೊದಲನೇ ಹಣ್ಣು ಯಾವುದು ಅಂದರೆ ಹಲಸಿನ ಹಣ್ಣು.
ಹಲಸಿನ
ಎರಡನೇ ಹಣ್ಣು ಬಹಳ ಇಂಪಾರ್ಟೆಂಟ್ ಯಾವುದು ಅಂತಂತಂದರೆ ಹುಣಸೆ ಹಣ್ಣು. ಹುಣಸೆ ಹಣ್ಣು ಹಣ್ಣು ಹೌದು, ತರಕಾರಿನೂ ಹೌದು. ಅತಿ ಹೆಚ್ಚು ಕಬ್ಬಿಣಾಂಶ ಇರೋ ಆಹಾರಗಳ ಪೈಕಿ ಹುಣಸೆ ಹಣ್ಣು ಭಾಳ ಹೆಚ್ಚು, ಹೈಯೆಸ್ಟ್ ಕಬ್ಬಿಣಾಂಶ ಇದೆ ಹುಣಸೆ ಹಣ್ಣಲ್ಲಿ. ಸೊ ಪೆಸ್ಟಿಸೈಡ್ಸ್ ಇಲ್ಲ. ಇದು ನೆಲ್ಲಿಕಾಯಿ ಪ್ರಪಂಚದಲ್ಲೇ ಅತಿ ಹೆಚ್ಚು ವಿಟಮಿನ್ ಸಿ ಇರುವಂಥದ್ದು, ಯಾವ ಪೆಸ್ಟಿಸೈಡ್ಸು ಇಲ್ಲ, ಮಳೆ ನೀರಲ್ಲೇ ಬೆಳೆಯುವಂಥದ್ದು ಹುಣಸೆ ಹಣ್ಣು, ನೆಲ್ಲಿಕಾಯಿ ಇಂಥದ್ದೆಲ್ಲ.
ಅದರಲ್ಲಿ. ಹೌದು
ಅಂದರೆ ಝೀರೋ ಪೆಸ್ಟಿಸೈಡ್ಸ್ ಇದೆಲ್ಲ. ಸೀತಾಫಲ, ಲಕ್ಷ್ಮಣ ಫಲ, ಲಕ್ಷ್ಮಣ ಫಲ ಕ್ಯಾನ್ಸರ್ಗೆ ಪರಿಣಾಮಕಾರಿ ಅನ್ನೋಷ್ಟ್ರ ಮಟ್ಟಿಗೆ.
ಹೌದು ಹೌದು,
ಆಮೇಲೆ ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ, ಹಾಗೇನೇ ಬೇಲದ ಹಣ್ಣು. ಸೊ ಬೇಲದ ಹಣ್ಣಿಗೆ ಯಾವ ಪೆಸ್ಟಿಸೈಡ್ಸ್ ಇದೆ? ಹೀಗೆ ನಾವು ಪ್ರಯತ್ನ ಮಾಡ್ತಾ ಆಯ್ಕೆ ಮಾಡಬೇಕು, ಹಣ್ಣುಗಳಲ್ಲಿ ಆಯ್ಕೆ ಮಾಡ್ಕೋಬೇಕು.
ಆಯ್ಕೆ ಮಾಡ್ಕೋಬೇಕು.
ಜೊತೆಗೆ ಇದನ್ನೆಲ್ಲ ಮೀರಿ ನಾವು ಹಣ್ಣು ತರಕಾರಿಗಳಲ್ಲಿ ಪೆಸ್ಟಿಸೈಡ್ಸ್ ಇದೆ ಅಂದರೂ ಸಹ ಸ್ವಲ್ಪ ಮಟ್ಟಿಗೆ ಅದರಲ್ಲಿ ಅಮೃತನೂ ಇದೆ, ಅದನ್ನು ನಾವು ಮರೆಯೋ ಹಾಗಿಲ್ಲ.
ಹೌದು ಹೌದು ಹೌದು,
ಹಣ್ಣುಗಳಲ್ಲಿ ಅಮೃತನೂ ಇದೆ. ಸೊ ಕ್ಯಾರೆಟಲ್ಲಿ ಅಮೃತ ಇದೆ. ಹೀಗಾಗಿ ನಾವು ಅಮೃತ ಆಹಾರ ತೊಗೊಂಡ್ರೆ ಅದರಲ್ಲಿರೋ ವಿಟಮಿನ್ಸು, ವಿಶೇಷವಾಗಿ ವಿಟಮಿನ್ ಸಿ, ವಿಟಮಿನ್ ಎ, ಅದರಲ್ಲಿರೋ ಬಣ್ಣಗಳು, ಹಣ್ಣುಗಳು ನೋಡಿ ಒಂದೊಂದು ಹಣ್ಣು ಒಂದು ಬಣ್ಣ ಇದೆಯಲ್ಲ.
ಬಣ್ಣ.
ಸೊ ಆ ಬಣ್ಣಗಳು ನ್ಯಾಚುರಲ್ ಕಲರ್ಸ್, ಅದು ಆರೆಂಜ್ ಇರ್ಬೋದು, ಕೆಂಪಿರ್ಬೋದು, ಹಸಿರಿರ್ಬೋದು, ಹಳದಿ ಇರ್ಬೋದು, ನೀಲಿ ಇರ್ಬೋದು, ಆ ಬಣ್ಣಗಳು ಸಹ ನಮಗೆ ಚಿಕಿತ್ಸೆ ಕೊಡುತ್ತೆ. ಅದರಲ್ಲಿ ಎಲ್ಲದಕ್ಕಿಂತ ವಿಶೇಷವಾಗಿ ಹಣ್ಣು ತರಕಾರಿಗಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ವಿಶೇಷವಾದ ಅಂಶಗಳಿದೆ. ಈ ಆ್ಯಂಟಿ ಆಕ್ಸಿಡೆಂಟ್ಸ್ ಹೇಗೆ ಅಂತಂದರೆ, ಈಗ ಇವತ್ತಿನ ಕಾಲದಲ್ಲಿ ಮನುಷ್ಯ ತಗೊಳ್ತಾ ಇರೋ ಅತಿಯಾದ ಉಪ್ಪು, ಅತಿಯಾದ ಸಕ್ಕರೆ, ಅತಿಯಾದ ಎಣ್ಣೆ, ಅತಿಯಾದ ಬಣ್ಣಗಳು, ಅತಿಯಾದ ರುಚಿಗಳು, ಕಡಿಮೆ ಆಗಿರೋ ಬಿಸಿಲು, ಕಡಿಮೆ ಆಗಿರೋ ನೀರು, ನಿದ್ದೆ, ಸೊ ಕಾಲ್ನಡಿಗೆ, ಇವುಗಳಿಂದ ಜೀವಕೋಶಗಳಲ್ಲಿ ಫ್ರೀ ರ್ಯಾಡಿಕಲ್ಸ್ ಅಂತ ಉತ್ಪತ್ತಿ ಆಗ್ತಾ ಇರುತ್ತೆ. ಅದೊಂಥರ ವಿಚಿತ್ರಕಾರಿ ವಿನಾಶಕಾರಿ ಕಣಗಳು. ಆ ಕಣಗಳು ನಮ್ಮ ಜೀವಕೋಶಗಳಲ್ಲಿರೋ RNA DNAನ ಮಾಡಿಫೈ ಮಾಡ್ತಾ ಇರುತ್ತೆ, ಮ್ಯೂಟೇಷನ್ಸ್. ಕ್ಯಾನ್ಸರ್ಗೂ ಅದೇ ಕಾರಣ, ಡಯಾಬಿಟೀಸ್ ಎಲ್ಲ ಕಾಯಿಲೆಗಳಿಗೂ ಅದೇ ಕಾರಣ. ಈ ಫ್ರೀ ರ್ಯಾಡಿಕಲ್ ಡ್ಯಾಮೇಜ್ನ ಈ ಹಣ್ಣುಗಳಲ್ಲಿರೋ ತರಕಾರಿಗಳಲ್ಲಿರೋ ಆ್ಯಂಟಿ ಆಕ್ಸಿಡೆಂಟ್ಸು ತಡೆಯುತ್ತೆ, ಫ್ರೀ ರ್ಯಾಡಿಕಲ್ ಡ್ಯಾಮೇಜ್ ನಮಗೆ ಕಡಿಮೆ ಮಾಡುತ್ತೆ. ಹೀಗಾಗಿ ಕಾಯಿಲೆಗಳು ಬರದೇ ಇರೋ ಥರ ತಡೆಯುತ್ತೆ, ಕಾಯಿಲೆಗಳು ಬಂದಿದ್ದರೆ ವಾಸಿ ಮಾಡುತ್ತೆ.
ಕರೆಕ್ಟ್
ಹೀಗಾಗಿ ಹಣ್ಣು ತರಕಾರಿಗಳು ತೊಗೊಳ್ಳೋದನ್ನು ನಾವು ಹಿಂಜರಿಬಾರ್ದು. ಅತಿ ಹೆಚ್ಚು ಪೆಸ್ಟಿಸೈಡ್ಸ್ ಇರೋದಂತ ಕಡಿಮೆ ಮಾಡ್ಕೊಳ್ಳೋಣ, ಮಾಡ್ರೇಟ್ ಆ್ಯಂಡ್ ಲೋ ಇರೋವಂಥದ್ದು ಹೆಚ್ಚು ಮಾಡ್ಕೊಳ್ಳೋಣ. ಆಮೇಲೆ ಹಣ್ಣು ತರಕಾರಿಗಳನ್ನು ಪೆಸ್ಟಿಸೈಡ್ಸ್ ಇಲ್ಲದೆ ಬೆಳೆಯೋದನ್ನು ಪ್ರೋತ್ಸಾಹ ಕೊಡೋಣ.
ಕರೆಕ್ಟ್.
ಯಾಕೆಂದರೆ ಅದು ಕಾಯಿಲೆಗಳು ಬರದೇ ಇರೋ ಥರ ತಡೆಯೋ ಅಮೃತ, ಕಾಯಿಲೆಗಳು ಬಂದಿದ್ದರೆ ತಡೆಯೋ ಒಂದು ಆಹಾರ. ಆ ಬೆಳೆಯೋರ್ಗೆ ನಾವು ಒಂದಷ್ಟು ಎನ್ಕರೇಜ್ ಕೊಟ್ಟು ಕೆಮಿಕಲ್ ಫ್ರೀ ಬೆಳೀರಿ ಅಂತಂದಾಗ ಅವರು ಬೆಳೀತಾರೆ, ನಮಗೂ ಹೆಚ್ಚೆಚ್ಚಾಗಿ ಸಿಗ್ತಾ ಹೋಗುತ್ತೆ. ಎಲ್ಲ ಒಟ್ಟೊಟ್ಟಿಗೆ ಆಗಬೇಕು.
ಹ್ಞೂ,
ಸೊ ಹೀಗಾಗಿ ಹಣ್ಣು ತರಕಾರಿಗಳ ಸೇವನೆ ಆಗಲಿ, ಬಟ್ ಸೊ ಎಚ್ಚರಿಕೆಯನ್ನು ವಹಿಸ್ಕೊಂಡು ಸ್ವಲ್ಪ ನಾವು ಅದಕ್ಕೆ ಎಫರ್ಟ್ಸ್ ಮಾಡಿ ಎಲ್ಲಿ ಪೆಸ್ಟಿಸೈಡ್ಸ್ ಇಲ್ಲದೆ ಬೆಳೆಸ್ತಾ ಇದ್ದಾರೆ ಅಂಥ ಕಡೆ ಹೋಗೋಣ, ತಗೊಂಬರೋಣ, ಒಂದು 10 ರೂಪಾಯಿ ಹೆಚ್ಚಿಗೆ ಇದ್ದರೂ ಕೊಡೋಣ.
ಹೌದು, ಸತ್ಯ, ಅದು ಸತ್ಯ.
ಯಾಕೆ ಅಮೃತನೇ ಬೆಳೀತಾ ಇದ್ದಾರೆ, ಅವ್ರಿಗೆ ರೇಟಿಂಗ್ ಕೊಡೋಣ, ಅವ್ರಿಗೆ ಪ್ರಮೋಷನ್ ಮಾಡೋಣ.
ಹೌದು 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 ಹೌದು.